Jungle. Audio Jungle.
ನಾವು ನಾವು ನಾವಿಬ್ರು ಕಣ್ ಕನ್ಫ್ಯೂಸ್ ಆಗ್ತೀವಿ ಒಂದೇ ಥರ ಇದೆ. ಯಾರು? ನಾನು ಬಸವಣ್ಣ ಸರ್. ಎಷ್ಟೊಂದು ಜನ ಏ ನೀನಲ್ವಾ ಇದು ಅಂತ.
ಏ, ಬೇಡ ಬೇಡ ಹಿಂಗೆ.
ಸಂದಿರುವಂತ ಜಯ ಇದು ಅಂತ ಹೇಳಕ್ ಇಷ್ಟಪಡ್ತೀನಿ. ನನ್ನ ಈ ಪ್ರಯತ್ನದಲ್ಲಿ ಸಹಕಾರ ಮಾಡಿರುವಂತ ಎಲ್ಲರಿಗೂ ಕೂಡ ನಾನು ಆಭಾರಿಯಾಗಿರ್ತೀನಿ. ನನ್ನ ಎಲ್ಲ ಅಧಿಕಾರಿ ಮಿತ್ರರು ಹಾಗೂ ನೌಕರರು, ನನ್ನ ಹಿತೈಷಿಗಳು, ಸ್ನೇಹಿತರಿಗೆಲ್ಲ ಧನ್ಯವಾದಗಳು. ಮುಖ್ಯವಾಗಿ ಷಡಕ್ಷರಿ ಸರ್ಗೆ ತುಂಬಾ thanks. ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ. ನಾನು ಅವ್ರ ಟೀಮ್ನಲ್ಲಿ ಕೆಲಸ ಮಾಡೋದಕ್ಕೆ ತುಂಬಾ ಖುಷಿಯಾಗಿದ್ದೀನಿ, ಉತ್ಸುಕಳಾಗಿದ್ದೀನಿ. ಖಂಡಿತ ಅವ್ರ ಸ್ಪೋರ್ಟಿವ್ನೆಸ್, ಅವ್ರ ಸ್ಪಿರಿಟ್ ಮುಖಾಂತರ ಅವರ ಮಾರ್ಗದರ್ಶನ ನಾನು ನಡೀತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಧನ್ಯವಾದ. Thank you. ಪಠ್ಯಪುಸ್ತಕಗಳು ಡಯಟ್ ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು ನಗರ ಮತ್ತು ಬೆಂಗಳೂರು ಉತ್ತರದಿಂದ ಸ್ಪರ್ಧಿಸಿ ಇವತ್ತು ನೂರ ಮೂರು ಮತಗಳಿಂದ ಜಯಗಳಿಸಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಶಿಕ್ಷಣ ಇಲಾಖೆಯ ಬೋಧಕೇತರ ವಿಭಾಗದಿಂದ ಸಂಘಟನಾ ಸಂಘಟನೆಯ ವೃಂದ ಸಂಘದ ಅಧಿಕೃತ ಅಭ್ಯರ್ಥಿಯಾಗಿ ಮೂರನೇ ಅಭ್ಯರ್ಥಿಯಾಗಿ ಶ್ರೀಮತಿ ಆ, ನಿರುಪಮ್ಮ ಅವರು ಇವತ್ತು ಗೆದ್ದಿದ್ದಾರೆ. ನಮ್ಮ ಪ್ಯಾನಲ್ನಲ್ಲಿ ನಮ್ಮ ವೃಂದ ಸಂಘದ ಮೂರಕ್ಕೆ ಮೂರು ಸ್ಥಾನ, ಒಂದನೇದು ನಾನು, ಎರಡನೇದು ದೀಕ್ಷಿತ್ತು, ಮೂರನೇದು ಶ್ರೀಮತಿ ನಿರುಪಮ್ಮ ಅವರು ಗೆದ್ದು ನಮ್ಮ ಸಂಘ ಸಂಘಟನೆಗೆ ಆ, ಗ- ಶಕ್ತಿ ಕೊಟ್ಟಂತ ಎಲ್ಲ ಸಮಸ್ತ ಸ- ನಮ್ಮ ವೃಂದ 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 ಸಂಘದ ಎಲ್ಲ ವೃತ್ತಿ ಬಾಂಧವರಿಗೆ ಬೆ- ನ- ಅನಂತ ಅನಂತ ಧನ್ಯಗಳ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೂ ನಮಗೆ ಬೆನ್ನೆಲುಬಾಗಿ ನಿಂತು ನಮಗೆ ಬೆಂಬಲ ನೀಡಿದಂತ ಸನ್ಮಾ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಶ್ರೀ ಷಡಾಕ್ಷರಿ ಅವರಿಗೆ ಆ, ನಮ್ಮ ಶಿಕ್ಷಣ ಇಲಾಖೆಯ ಬೋಧಕೇತರ ನೌಕರರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇವೆ.